ವೃದ್ದೆ ಅಂತ್ಯ ಸಂಸ್ಕಾರಕ್ಕೆ ಅಡ್ಡಿ. ನ್ಯೂಸ್ 5ಗೆ ಸ್ವಾಗತ. ವೃದ್ಧೆಯೋರ್ವಳು ಮೃತಪಟ್ಟಿದ್ದು, ಗಂಡನ ಸಮಾಧಿಯ ಪಕ್ಕ ಮಣ್ಣು ಮಾಡಲು ಮುಂದಾದ ಸಂಬಂಧಿಕರಿಗೆ ಮಣ್ಣು ಮಾಡಲು ಅಡ್ಡಿಪಡಿಸಿರ್ತಕ್ಕಂಥ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪುಲಗೂರುಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸಾರ್ಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ವಯಸ್ಸಾದ ವೃದ್ಧೆ ಸುಬ್ಬಮ್ಮ ಅನ್ನೋರು ಮೃತಪಟ್ಟಿದ್ದು, ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ರು. ಹಳೆ ಸಂಸ್ಕೃತಿ ಪದ್ಧತಿಯ ಪ್ರಕಾರ ಹೆಂಡತಿ ಮೃತಪಟ್ಟರೆ ತನ್ನ ಗಂಡನ ಪಕ್ಕದಲ್ಲೇ ಮಣ್ಣು ಮಾಡ್ತಿದ್ರು. ಆದರೆ ಸುಬ್ಬಮ್ಮ ಅನ್ನೋರು ಎರಡನೇ ಹೆಂಡತಿ ಆಗಿರೋದ್ರಿಂದ ಮೊದಲನೇ ಹೆಂಡತಿ ಸಂಬಂಧಿಯವರು ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ಮಾಡಲು ಅಡ್ಡಿಪಡಿಸಿ ಆಕ್ಷೇಪ ವ್ಯಕ್ತಪಡಿಸಿ ಹಲವು ಗಂಟೆಗಳ ಕಾಲ ಹೈ ಡ್ರಾಮಾ ನಡೆದಿದೆ. ಸಂಬಂಧಿಕರ ಜಮೀನು ವಿಚಾರ ಈಗಾಗಲೇ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದು, ಪ್ರಕರಣ ತನಿಖೆ ಹಂತದಲ್ಲಿದ್ದು, ಪ್ರಕರಣ ಇತ್ಯರ್ಥವಾಗುವ ತನಕ ನಾವು ಅಂತ್ಯ ಸಂಸ್ಕಾರ ಮಾಡಲು ಬಿಡೋದಿಲ್ಲವೆಂದು ಪಟ್ಟು ಹಿಡಿದಿದ್ದಾರೆ. ನಂತರ ಎಸಿಯವರ ಆದೇಶದ ಮೇರೆಗೆ ಸ್ಥಳಕ್ಕೆ ಧಾವಿಸಿದ ಶ್ರೀನಿವಾಸಪುರ ತಾಲೂಕು ದಂಡಾಧಿಕಾರಿ ಜಿಎನ್ ಸುಧೀಂದ್ರ ಮತ್ತು ಗೌನಿಪಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಮಧ್ಯಪ್ರವೇಶಿಸಿ ಎರಡು ಕಡೆಯವರಿಗೆ ಮನವೊಲಿಸಿ ಅಂತ್ಯ ಸಂಸ್ಕಾರ ಮಾಡಲು ಅನುವು ಮಾಡಿಕೊಡಲಾಯಿತು. ಈ ಸಮಯದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ರಾಯಲ್ಪಾಡು ಹಾಗೂ ಗೌನಿಪಲ್ಲಿ ಮತ್ತು ಶ್ರೀನಿವಾಸಪುರ ಠಾಣಾ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ವಿಮಲಾ ದೀಪಕ್, ನ್ಯೂಸ್ 5, ಶ್ರೀನಿವಾಸಪುರ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ನೋಡ್ರಿ, ತಹಸೀಲ್ದಾರ್ ಎಲ್ಲ ಕೇಳಿಸ್ಕೊಳ್ಳಿ, ದಯವಿಟ್ಟು ಒಂದು ನಿಮಿಷ ಹೇಳ್ತೀನಿ. ತಹಸೀಲ್ದಾರ್ ಸರ್ ಬಂದಿದ್ದಾರೆ, ತಾಲೂಕು ದಂಡಾಧಿಕಾರಿಗಳು. ತಹಸೀಲ್ದಾರ್ ಸಾಹೇಬ್ರು ಏನು ಆದೇಶ ಇದೆ ಅದನ್ನ ಪಾಲನೆ ಮಾಡೋ ಕೆಲಸ ನಮ್ದು, ಪೊಲೀಸರದು. ಹಂಗಾಗಿ ತಹಸೀಲ್ದಾರ್ ಸಾಹೇಬ್ರು ಯಾರ ಪಾಣಿನಲ್ಲಿ ಯಾರ್ದು ಹೆಸರಿದೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳಿದ್ದಾರೆ. ದಯವಿಟ್ಟು ಯಾರು ಕೂಡ ಗಲಾಟೆ ಗಿಲಾಟೆ ಮಾಡಿ ಇಲ್ಲಿ ಏನಾದ್ರು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡಿದ್ರೆ I will take action. ಯಾವುದೇ ಕಾರಣಕ್ಕೂ ಯಾರು ಗಲಾಟೆ ಮಾಡಬಾರ್ದು. ತಹಸೀಲ್ದಾರ್ ಆದೇಶ ಏನಿದೆ ಅದನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸ ನಮ್ದು, ಆಯ್ತಾ? ಇಲ್ಲಿ ಕೂಗಾಡೋದು, ಇನ್ನೊಂದು ಮತ್ತೊಂದು ಮಾಡೋದು, ನಾವು ಬಿಡೋದಿಲ್ಲ, ಇನ್ನೊಂದು ಮತ್ತೊಂದು ಮಾಡೋದು, ಅದು ಇದು ಗಲಾಟೆ ಮಾಡಬಾರ್ದು. ಇಲ್ಲಿ ಸೆನ್ಸಿಟಿವ್ ಮ್ಯಾಟರ್ ಇದೆ. ದಯವಿಟ್ಟು ಎಲ್ಲರೂ ಕೋಆಪರೇಟ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಬೇಕು, ಆಯ್ತಾ? ದಯವಿಟ್ಟು ಯಾರೇ ಯಾವುದೇ ಕಾರಣಕ್ಕೂ ಯಾರೋ ಕೂಗಾಡೋದು ಇನ್ನೊಂದು ಮತ್ತೊಂದು ಮಾಡಬೇಡ್ರಿ. ನಾವು ಪೊಲೀಸರು ಏನ್ ಮಾಡ್ತಲ್ಲ, ತಹಸೀಲ್ದಾರ್ ಆದೇಶನ ನಾವು ಪಾಲನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾರೋ ಗಲಾಟೆ ಮಾಡಬಾರ್ದು.
ಇಷ್ಟು ತಗೊಂಡ್ರೆ ಸಾಕು.